ಇವರಿಗೆ ಮತದಾನ ಮಾಡುವ ಹಕ್ಕು ಒಂದನ್ನು ಬಿಟ್ಟರೆ ಮತ್ತೆ ಯಾವ ಹಕ್ಕು ಇವರಿಗಿಲ್ಲ.
ते येडेनो चावी हळूहळू डिक्की उघडा, चावी हळूहळू. हा, हो, इथं ಹೌದಾ?
ಇಲ್ಲಿವರೆಗೆ ನಟ್ಟಿದ್ವಿ ಎಲ್ಲ ಎಲ್ಲ ನಾವೇ ನಟ್ಟಿದ್ದು. ಇದು ಮೂವತ್ತು ವರ್ಷ ಆಯ್ತು ನಾವು ಬಂದು ಇಲ್ಲಿ. ನಮಗೆ ಟಾಯ್ಲೆಟ್ ಇಲ್ಲ, ಏನಿಲ್ಲ. ಎಲ್ಲ ಹುಡುಗಿಯರೆಲ್ಲ, ನಮ್ಮ ಹರೆ ಹುಡುಗಿಯರೆಲ್ಲ, ಶಾಲೆ ಮಕ್ಕಳೆಲ್ಲ ಕಾಡಿನಲ್ಲಿ ಹೋಗ್ತಾರೆ. ಹೆದರಿಕೆ ಆಗ್ತದೆ ನಮಗೆ. ಸ್ನಾನ ಮಾಡೋ ಒಂದು ವ್ಯವಸ್ಥೆ ಇಲ್ಲ ನಮಗೆ.
adharcard ಇವರಿಗಿಲ್ಲ, ration card ಹ್ಞೂ ಹ್ಞೂ. ಬಡವರಿಗೆ ನೀಡುವ ಮನೆ, ಮನೆ ಕಟ್ಟಿಸಿಕೊಡುವ ಸವಲತ್ತು ಕೇಳುವುದೇ ಬೇಡ. guarantee ಯೋಜನೆಯ ಲಾಭ ಪಾಪ ಇವರಿಗೆಲ್ಲಿ ಸಿಗಬೇಕು? ಗೃಹಲಕ್ಷ್ಮಿಯ ಭಾಗ್ಯದಿಂದ ವಂಚಿತರು. ಗೃಹವೇ ಇಲ್ಲದ ಮೇಲೆ ಎಲ್ಲಿಯ ಲಕ್ಷ್ಮಿ? ಕೆಟ್ಟ ಗ್ರಹಚಾರ. ಗೃಹಜ್ಯೋತಿ, ಮನೆ ಇಲ್ಲದ ಮೇಲೆ ಜ್ಯೋತಿ ಎಲ್ಲದು? ಚಿಕ್ಕ ಹುಡುಗರಿದ್ದಾರೆ, ಏನು ಪ್ರಯೋಜನ ಅವರಿಗಿಲ್ಲ. ಸರ್ಕಾರದ ಸೌಲಭ್ಯ ಅಂಗನವಾಡಿ, ಶಿಶು ಕೇಂದ್ರ, ಶಾಲೆ, ಹೈಸ್ಕೂಲು, ಕಾಲೇಜು ಎಲ್ಲ ಇದ್ದರೂ ಇವರಿಗಿಲ್ಲ ಸಹಾಯಧನ ಸವಲತ್ತು. ಯಾಕೆ ಹೀಗೆ? ಇವರು ಭಾರತ ದೇಶದ ಪ್ರಜೆಯರಲ್ಲವೇ? ಟಿಬೆಟಿನಿಂದ, ಬಾಂಗ್ಲಾದಿಂದ ಬಂದವರಲ್ಲ ಇವರು. ಇವರು ಅಲೆಮಾರಿ ಜನಾಂಗ, ಭಾರತದವರು. ಕಳೆದ ಮೂವತ್ತು ವರ್ಷದಿಂದ ಸುಮಾರು ಇಪ್ಪತ್ತು ಕುಟುಂಬ Maharashtra ದ ರತ್ನಗಿರಿ, ಬಾಗಲಕೋಟೆ, ಮುಂಡಗೋಡು, ಶಿರ್ಸಿಯಿಂದ ಬಂದು kundapura ಹತ್ತಿರದ ಹಟ್ಟಿಯಂಗಡಿ ಗ್ರಾಮ ವ್ಯಾಪ್ತಿಯ ಗುಡ್ಡೆ ಅಂಗಡಿಯಲ್ಲಿ ನೆಲೆ ನಿಂತಿದೆ. ಕೆಲವರು ಇಲ್ಲಿಯೇ ಜನಿಸಿ ದೊಡ್ಡವರಾಗಿದ್ದಾರೆ. ಕೆಲವರಿಗೆ ಮದುವೆಯೂ ಆಗಿದೆ. ಇಲ್ಲಿನ ಜನರು ಇವರನ್ನು ಹಕ್ಕಿಪಿಕ್ಕಿಯವರು, ಸಿಳ್ಳೆಕ್ಯಾತಿಯವರು, ಮೀನು ಹಿಡಿಯುವವರು ಎಂದೆಲ್ಲ ಕರೆಯುತ್ತಾರೆ. ಈ ಮೂವತ್ತೈದು ವರ್ಷದಲ್ಲಿ ಏನೆಲ್ಲ ಆಗಿ ಹೋಗಿದೆ, ಆದರೆ ಇವರಿಗೆ ಏನೂ ಆಗಿಲ್ಲ. ಸರ್ಕಾರದ ಸೌಲಭ್ಯ ಇವರಿಗಿಲ್ಲ. ಸದ್ಯ ಇವರು ಸರ್ಕಾರದ ಅಧಿಕಾರಿಯವರಲ್ಲಿ ration card ಕೊಡಿ, adharcard ಕೊಡಿ ಎಂದು ಮನವಿ ಮೇಲೆ ಮನವಿ ಕೊಡುತ್ತಾ ಬಂದಿದ್ದಾರೆ. ಸರ್ಕಾರದಿಂದ ಎಲ್ಲ ಸೌಲಭ್ಯದಿಂದ ವಂಚಿತರಾದ ಇವರ ಕೂಗು ಸದ್ಯ ಕೇಳುವವರು ಯಾರೂ ಇಲ್ಲ. ಇಪ್ಪತ್ತಕ್ಕೂ ಹೆಚ್ಚು ಕುಟುಂಬ ಇಲ್ಲಿದೆ. ಐವತ್ತಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. ಮನೆಯಿಲ್ಲ, ಹರಿದು ಹೋದ ಪ್ಲಾಸ್ಟಿಕ್ಕಿನಲ್ಲಿ ಕಟ್ಟಿದ ಟೆಂಟ್, ಸಿಮೆಂಟ್ ಇಲ್ಲದ ನೆಲ, ಗೋಡೆ ಇಲ್ಲ, ಮಾಡಿಲ್ಲ, ಮಳೆ ಬಂದರೆ ಒಳಗೆಲ್ಲ ನೀರು, ಅದರಲ್ಲೇ ಅಡುಗೆ ಮನೆ, ಅದರಲ್ಲೇ ವಾಸ, ಅದರಲ್ಲೇ ಊಟ, ಅದರಲ್ಲೇ ನಿದ್ದೆ. ಇದು ಇವರ ಬದುಕಲ್ಲದ ಬದುಕು.
ಕರಗಿ ಕಮರಿ ಕರಟಿದ ಜೀವನದಲ್ಲಿ ಸರ್ಕಾರದ ಸೌಲಭ್ಯ ಚೂರು ಪಾರು ಸಿಗದ ಇವರು ಸದ್ಯ ಕಷ್ಟದಲ್ಲೇ ದಿನ ದೂಡುತ್ತಿದ್ದಾರೆ. ಇಲ್ಲಿನ ಚಿಕ್ಕ ಹುಡುಗರು ಶಾಲೆಗೆ ಸೇರಿದ್ದಾರೆ. ಯುವಕ ಯುವತಿಯರು ಹೈಸ್ಕೂಲು, ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಮೀನು ಹಿಡಿಯುವುದು ಇವರ ಪ್ರಧಾನ ಕಸುಬು. ಗಂಡಸರು ಮರವಂತೆ, ತ್ರಾಸಿ, ಬೈಂದೂರು ನದಿಯಲ್ಲಿ ಮೀನು ಹಿಡಿಯುತ್ತಾರೆ. ಹೆಂಗಸರು ಮೀನನ್ನು ಹೆಮ್ಮಾಡಿ, ತಲ್ಲೂರು, kundapura ದ ಮೀನು ಮಾರುಕಟ್ಟೆಯಲ್ಲಿ ಮಾರುತ್ತಾರೆ. ಗಾರೆ ಕೆಲಸ, ತೋಟದ ಕೆಲಸ, ಗೆದ್ದೆ ಕೆಲಸದಲ್ಲಿ ತೊಡಗಿಕೊಂಡು ಇವರು ಬದುಕುತ್ತಿದ್ದಾರೆ. ಸರಕಾರಿ ಜಾಗದಲ್ಲಿ ಮೂವತ್ತೈದು ವರ್ಷದಿಂದ ಬದುಕಲ್ಲದ ಬದುಕಿನಲ್ಲಿ ದಿನ ದೂಡುತ್ತಿದ್ದ ಇವರು ಸರಕಾರಿ ಸೌಲಭ್ಯದಿಂದ ವಂಚಿತರಾದ ಇವರಿಗೆ ಸ್ವಂತ ಜಾಗವಿಲ್ಲ, ಮನೆ ಇಲ್ಲ, ಏನೂ ಇಲ್ಲ.
ಕೃಷ್ಣಬಾಯ್
ಕೃಷ್ಣಬಾಯಿ, ಎಲ್ಲಿ ಊರು?
ಈ ಶಿರಸಿ.
ಸಿರ್ಸಿಯಾ? ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು?
ಇಲ್ಲಿ ಬಂದ ನಾವು ಬಂದು ಆಯ್ತು ಸುಮಾರು ದಿವಸ ಆಯ್ತು, ಸುಮಾರು ದಿವಸ ಆಯ್ತು.
ಹಾಂ, ಎಷ್ಟು?
ನಾವು ಬಂದು ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ ಅಷ್ಟೇ. ನಿಮ್ಮ ಹೆಸರೇನು?
ನಮ್ಮ ಹೆಸರು ಪೂಜಾ.
ಎಲ್ಲಿ ಎಲ್ಲಿನವ್ರು ನೀವು?
ನಾವು ಇಲ್ಲಿನವರೇ, ಹಟ್ಟಿಯಂಗಡಿ ಕ್ರಾಸ್.
ಹೌದಾ? ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು?
ನಾವು ಬಂದು ನಾವು ಹುಟ್ಟಿದ್ದೇ ಇಲ್ಲಿ.
ಮಿಜ್ ಜಾಲಮಲೆ ಮನ ಆಯ್ತು.
ಹೌದಾ?
ಹಾಂ,
ಏನು ಮಾಡ್ತಾ ಇದ್ದೀರಿ ಈಗ?
ನಾವು ಗಾರಿ ಕೆಲಸ, ರೋಡ್ ಕೆಲಸ ಎಲ್ಲ ಕೆಲಸ ಮಾ ಎಲ್ಲಿ ಕರೀತಾರೆ ಅಲ್ಲೇ ಹೋಗ್ತೀವಿ.
ಮೀನು ಹಿಡಿಯೋದಿಲ್ಲ?
ಮೀನು ನಮ್ಮ ಗಂಡಸರೆಲ್ಲ ಮೀನಿಗೆ ಹೋಗ್ತಾರೆ.
ಹೌದಾ? ಎಲ್ಲಿ ಹೋಗ್ತಾರೆ ಮೀನು?
ಮೀನಿಗೆ ಮಾರಸ್ವಾಮಿ ಹೊಳೆಗೆ
ಮಾರಸ್ವಾಮಿ ಹೊಳಿಗೆ, ಮನಸಿ
ಹಾಂ ಹಾಂ.
ಮತ್ತು ಒಣಸೆ, ಹಟ್ಟಿಯಂಗಡಿ ಕ್ರಾಸ್,
ಹೊಳಿಗೆ, ಇದು ಹಟ್ಟಿ ಅಂಗಡಿ ಹೊಳೆ
ಆ ಮೀನನ್ನು ಏನು ಮಾಡ್ತೀರಿ ನೀವು?
ಸೇಲ್ ಮಾಡ್ತೀವಿ.
ಎಲ್ಲಿ?
ಅದು ಇಲ್ಲಿ ಬ ಎಮ್ಮಡಿಲಿ
ಹಾಲ ಹೆಮ್ಮಡಿ.
ಹೌದಾ?
ನಾಯಕರು ತಗೊಂತಾರೆ.
ಏನೆಲ್ಲ ಮೀನು ಸಿಗ್ತದೆ?
ನಮಗೆ ಎಲ್ಲ ಮೀನು ಸಿಗ್ತಿತ್ತು ಸರ್, ಕಾಳಸಿ, ಸಿಲೋಪಿ ಎಲ್ಲ ಸಿಗ್ತಿತ್ತು.
ಹ್ಞೂ
ಆಗ ಸಿಲೋಪಿ ಮೀನು ಹೋಯಪ್ಪ, ಇದು ಕಾಳಸಿ ಮೀನು ಸತ್ತು ಹೋಯ್ತು.
ಹ್ಞೂ.
ನಮಗೆ ವ್ಯಾಪಾರನೇ ಹೋಯ್ತು, ವ್ಯಾಪಾರನೇ ಇಲ್ಲ, ನಮ್ಮ ಜೀವನ ನರಕ ಆಯ್ತು.
ಮಳೆಗಾಲ ಮಳೆಗಾಲ ಬಂದರೆ ನಮಗೆ ಮೀನು ಹಿಡಿಲಿಕ್ಕೆ ಇಲ್ಲ. ದೊಡ್ಡ ಕೆರೆಗಳು ಬಂದಿದ್ವಿ, ಮನೇಲಿ ಕೂತ್ಕೊಂಡಿದ್ವಿ ನಾವೆಲ್ಲ.
ಮೀನಿಲ್ಲ, ಏನಿಲ್ಲ, ವ್ಯಾಪಾರ ಇಲ್ಲ, ಏನಿಲ್ಲ.
ಏನಿಲ್ಲ, ವ್ಯವಸ್ಥೆ ಇಲ್ಲ.
ಇದೇ ಬಲಿ ವ್ಯಾಪಾರ, ಇದೇ ಜೀವನ ಮಾಡೋದು.
ಬಲೆ ಕಟ್ಟುವುದು ನಮ್ಮ ಜೀವನ ಇದು. ಇದು ಬಿಟ್ಟು ಬೇರೆ ಎಂಥ ಕೆಲಸ ಇಲ್ಲ ನಮಗೆ. ಯಾಕಂದ್ರೆ ಯಾರು ಕರೆದು ಬಿದ್ದರೆ ನಮಗೆ ಕೂಲಿ ಕೆಲಸ ಹೋದರೆ ಅಷ್ಟೇ ಹೋಗೋದು ನಾವು, ಇಲ್ಲಾಂದರೆ ಮನೇಲಿ ಕೂತ್ಕೋದು. ಈ ಜೀವನ ಮ- ಬ- ಬಲೆ ಕಟ್ಕೊಂಡು ಇರೋದು ನಾವು.
ಈಗ ಜಾಗ ಸರ್, ಈಗ ಪಂಚಾಯತಿಯವರು ನಾವು ಎಷ್ಟೋ ಮೂವತ್ತು ವರ್ಷದಿಂದ ಮಾತಾಡ್ತಾ ಇದ್ದೀವಿ, ಅವ್ರು ನಮಗೆ ಏನೂ ವ್ಯವಸ್ಥೆ ಮಾಡಲಿಲ್ಲ. ಈಗ ನಾವು ಎಂತ ಹೇಳೋದು, ಪಂಚಾಯತಿನವರಿಗೆ ಈ ಜಾಗ ಬಿ ಬಿಟ್ಟು ನಮಗೆ ಒಂದು ಬೇರೆ ಜಾಗನಲ್ಲಿ ಎಲ್ಲಾದರೂ ನಮಗೆ ಒಂದು ವ್ಯವಸ್ಥೆ ಮಾಡಿ. ಹಾಂ, ಇಲ್ಲಿ ಸರ್ಕಾರದಿಂದ ಒಂದು government ಬಸ್ನ ರೂಟ್ ಡಿಪೋ ಮಾಡ್ತಾರೆ. ಹಾಂ, ಅವಾಗ ನಾವು ವಿಚಾರ ಅಂತ ಹೇಳೋದು, ನಮಗೆ ಒಂದು ಸವಲತ್ತು ಕೊಡಿ, ಹೌದಲ್ಲ ಸರ್?
ಹಾಂ, ನಮಗೆ ಒಂದು ಸವಲತ್ತು ಕೊಡಿ.
ಹೆಸರು ಕಲ್ಪನಾ ನಾರಾಯಣ್ ಭೋಸ್ಲೆ ನಮ್ಮ ಹೆಸರು. ಸುಮಾರು ವರ್ಷ ಆಯ್ತು ನಾವು ಬನ್ನಿ ಇಲ್ಲಿ ಬಂದು. ನಮಗೆ ಇಲ್ಲಿ ಮನೆ ಗಿನೆ ಏನಿಲ್ಲ, ಏನು ವ್ಯವಸ್ಥೆ ಇಲ್ಲ, ಟಾಯ್ಲೆಟ್ ಇಲ್ಲ, ಏನಿಲ್ಲ. ನಮ್ಮ ಹೆಣ್ಮಕ್ಳೆಲ್ಲ ಬ ಕಾಡಿನಲ್ಲಿ ಹೋಗ್ತಾರೆ. ನಮಗೆ ತುಂಬ ಹೆದರಿಕೆ ಆಗ್ತದೆ. ನಮಗೆ ಗೌರ್ಮೆಂಟಿಂದ ಏನು ಸವಲತ್ತು ಸಿಗಲಿಲ್ಲ. ಈ ಇಂಥ ಎಲ್ಲ ಜರಿ ಗಿರಿ ಹಾಕಿ ಇದರಲ್ಲಿ ನಾವು ವಾಸ ಮಾಡಕತ್ತೀವಿ. ನಮಗೆ ಯಾವ ಸವಲತ್ತು ಬರಲಿಲ್ಲ. ಇಷ್ಟೆಲ್ಲ ಗಿಡ ಮರ ಇದು ಇಷ್ಟೆಲ್ಲ ನಟ್ಟಿದ್ವಿ ನಾವು. ಗೋರ್ಮೆಂಟ್ದವ್ರು ನಮಗೆ ಕೊಡ್ತಾರಂತೂ ಆಸೆಯಿಂದ ಕೂತಿದ್ವಿ. ನಮಗೆ ಇನ್ನೂ ಏನು ಸಿಗಲಿಲ್ಲ.
ನಮ್ಮಲ್ಲಿ ಈಗ ಪೇಷಂಟ್ ಇದ್ದಾರೆ ಕೆಲವು ಜನ.
ಅದು
ಸುಮಾರು ಜನ ಇಲ್ಲಿ ಆರಾಮಿಲ್ಲದವರು ಇದ್ದಾರೆ. ನಮಗೂ ಆರಾಮಿಲ್ಲ. ನಮ್ಮ ಮಕ್ಕಳು ಇಲ್ಲೇ ಶಾಲೆ ಕಲಿತು ಇಲ್ಲೇ ದೊಡ್ಡವರಾಗಿದ್ದರು. ಇಲ್ಲಿ ಮದುವೆ ಕೂಡ ಇಲ್ಲೇ, ಮಕ್ಕಳದ್ದು ಮದುವೆ ಮದುವೆ ಕೂಡ ಇಲ್ಲೇ ಮಾಡಿದ್ವಿ ನಾವು. ನಮ್ಗೆ ಯಾವ ಸಹಕಾರವೂ ಸಿಕ್ಕಲಿಲ್ಲ ಸರ್ಕಾರದಿಂದ.
ಮತ ಹಾಕ್ತಾ ಇದ್ದೀರಾ? ಓಟು?
ಹೌದು, ವೋಟ್ ಲಿಸ್ಟ್ ಐತಿ ನಮ್ಮದು ಇಲ್ಲಿ. ವೋಟ್ ವರ್ಷ ವರ್ಷ ನಾನು ಇಲ್ಲೇ ವೋಟ್ ಹಾಕ್ತೈತಿ.
ಮತ್ತು ಆಧಾರ ಕಾರ್ಡು?
adharcard ಎಂತ ಮಾಡಿ ಕೊಡಲಿಲ್ಲ ಸರ್ ನಮಗೆ, ಏನೂ ಆಗಲಿಲ್ಲ.
ಹಾಕಿದ್ರ? ಅರ್ಜಿ ಹಾಕಿದ್ರೆ?
ಅರ್ಜಿ ಹಾಕಿದ್ವಿ, ಏನು ಯಾರು ಇಲ್ಲಿ ಪಂಚಾಯತವ್ರು ಏನು ಕಿ ಹೇಳ್ತಾ ಇಲ್ಲ ನಮಗೆ.
ಹ್ಞೂ ಹ್ಞೂ
ಇಲ್ಲಿ ಓಡಿಸ್ಬೇಕಂತ ಹೇಳ್ತಾರೆ ಅಷ್ಟೇ.
ಮುಂದೇನು ಮಾಡ್ತೀರಿ ನೀವೀಗ?
ಮುಂದೇನು ಮಾಡಬೇಕು ನಾವು? ಈ ಜಾಗ ಬಿಟ್ಟು ಹೋಗೋದೇ ಇಲ್ಲ.
ಹ್ಞೂ
ಜಾಗ ಬಿಟ್ಟು ನಾವು ಹೆಂಗೆ ಹೋಗಬೇಕು? ಈಗ ಮೂವತ್ತು ವರ್ಷ ಆಯಿತು ಬಂದು, ಇನ್ನು ಈ ಜಾಗ ಬಿಟ್ಟು ಹೋಗೋದಿಲ್ಲ ನಾವು. ನಮಗೆ ಏನಾದರೂ ವ್ಯವಸ್ಥೆ ಮಾಡಿ ಕೊಟ್ಟಿದ್ರೆ ಸಾಕು ನಮಗೆ.
ಸಾಧಾರಣ ಒಂದು ಮೂವತ್ತು ಮೂವತ್ತೈದು ವರ್ಷ ಆಯಿತು. ಇದ್ರಲ್ಲಿ ನಮಗೆ ಇಲ್ಲಿ ಮ ವ್ಯವಸ್ಥೆ ಅಂತ ಇಲ್ಲ. ಮತ್ತು ಮನೆಗಳು ಜನಗಳು ಬಡ ಹೇಳ್ತಾರೆ, ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ, ಸರ್ಕಾರ ಕೊಡ್ತೀವಿ. ಇಲ್ಲಿ ಏನು ಕೊಡಲಿಲ್ಲ ನಮಗೆ. ಮಕ್ಕಳು ಮರೆಲ್ಲ ಈ ಶಾಲೆಗೆಲ್ಲ ಹೋಗ್ತಾರೆ, ಇಲ್ಲಿ ವ್ಯವಸ್ಥೆ ಇಲ್ಲ ನಮಗೆ. ಇಂತೆಲ್ಲ ತಡ್ಡೆಲ್ಲ ಹಾಕಿ ಹೆಂಗೆ ಚಿಕ್ಕ ಪುಟ್ಟ ಮಾಡ್ಕೊಂಡು ಇಲ್ಲಿ ನಾವು ಉಳ್ದಿದ್ದೀವಿ ಜಾಗದಲ್ಲಿ. ಇದೊಂದು ಪಂಚಾಯತಿ ಜಾಗ, ಇದು ಗೌರ್ಮೆಂಟಿದ್ದು. ಆ ಜಾಗ ಮೇಲೆ ಕೂತ್ಕಿದ್ವಿ ನಾವು. ನಮಗೆ ಒಂದು ನಿಮ್ಮಿಂದ ಸರ್ಕಾರ ಒಂದು ವ್ಯವಸ್ಥೆ ಮಾಡಿ ಕೊಡಬೇಕು.
ಏನೆಲ್ಲ ಆಗ್ಬೇಕು ನಿಮಗೆ?
ನಮಗೆ ಒಂದು ಮನೆ,
ನಿಮ್ಮ
ಟಾಯ್ಲೆಟ್,
ಟಾಯ್ಲೆಟು, ಮಕ್ಕಳಿಗೆ ಹೋಗಲಿಕ್ಕೆ ಒಳ್ಳೆ ವಿದ್ಯಾಭ್ಯಾಸ, ಶಾಲೆ ಬೆಲೆ ಅಷ್ಟು ನಮಗೆ ಸಾಕು. ನಿಮ್ಮಿಂದ ಸರ್ಕಾರ ನಮಗೆ ಒಂದು ಉಪಕಾರ ಆಗಬೇಕು.
ಹ್ಞೂ
ಇದು ಗಂಟು ಚಪ್ಪಲ, ಇದೇ ನಮ್ಮದು ಆಸ್ತಿ. ಇದು ಗಂಟು ಇದ್ದೀರಲ್ಲ, ಅದು ಆಸ್ತಿ ನಮ್ಮದು.
ಹಾಂ,
ಅದು ಬಿಟ್ಟು ಆ ಗಂಟು ಒಳಗೆ ಅಂತ ಇಲ್ಲ, ಬಟ್ಟೆ ಹಾಕೋದಷ್ಟೇ.
ಸ್ವಲ್ಪ ಇದು ಟಾಯ್ಲೆಟ್ ಉಂಟಲ್ಲ, ಅದು ಸ್ವಲ್ಪ ವ್ಯವಸ್ಥೆ ಮಾಡಿ.
ಟಾಯ್ಲೆಟ್ ಇಲ್ಲ, ಏನಿಲ್ಲ ನಮಗೆ.
ಟಾಯ್ಲೆಟ್.
ಹೆಣ್ಮಕ್ಳೆಲ್ಲ ಹೊರಗೆ ಹೋಗ್ತಾರೆ, ಟಾಯ್ಲೆಟ್ ಇಲ್ಲ, ಏನಿಲ್ಲ.
ಕಾಡಿನಲ್ಲಿ ಹೋಗ್ತಾರೆ ಸರ್, ಕಾಡಿನಲ್ಲಿ ಹೋಗಿದ್ರೆ ಪ್ರಾಣಿಗಳು ಇರ್ತವೆ.
ಇದೇ ಥರ ಮನೆಗಳು, ಇದೇ ಥರ ಇದು ಕಟ್ಟಿಗೆ ಬಿಟಿಕೆ ತಂದು ಸೌತೆ ಎಲ್ಲ ಕಟ್ ಮಾಡಿ ಟೆಂಟ್ ಹಾಕಿದ್ವಿ ನಾವು.
ಹ್ಞೂ.
ನಮಗೆ ಹಂಚಿ ಇಲ್ಲ, ಸೀಟ್ ಇಲ್ಲ. ಸರ್ಕಾರ ಏನು ಸಹ ಸ್ವಲ್ಪ ಸಹಾಯ ಮಾಡಲಿಲ್ಲ ನಮಗೆ. ಸರ್ಕಾರದಿಂದ ಏನು ನಮಗೆ ಸವಲತ್ತಿಲ್ಲ. ಸರ್ಕಾರ ಕೊಡ್ತಾ ಅಂತ ಹೇಳ್ತಾರೆ ನಮಗೆ, ನಾಳೆ ಕೊಡ್ತೀವಿ, ಇವತ್ತು ಕೊಡ್ತೀವಿ, ಮುಂದಿನ ತಿಂಗಳು ಕೊಡ್ತೀವಿ, ಆದ್ರೂ ನಮ್ಗೆ ಏನು ಹೇಳುದಿಲ್ಲ ಅವರು.
ನೋಡಿ ನಮ್ಮ ಲೈನ್
ಯೂಟ್ಯೂಬಲ್ಲಿ ಸ್ವಲ್ಪ ಹಾಕಿ ನೋಡಿ, ಎಲ್ಲ news ಎಲ್ಲ ಸ್ವಲ್ಪ ಕೇಳಿ ಅವರು.
ನೋಡುವ.
ನಮ್ಮಂತ ಸ್ವಲ್ಪ ಬಡವರಿಗೆ ಎಲ್ಲರಿಗೂ ಸಹಾಯ ಆಗಲಿ.
ಈಗ ಏನು ಮಾಡ್ತೀರಿ? ಮಳೆ ಬಂದಾಗ ಏನು ಮಾಡ್ತೀರಿ ನೀವು?
ಮಳೆ ಬಂದಾಗ ಏನಿಲ್ಲ ಸ್ವಾಮಿ, ನಾವು ಮಳೆ ಬಂದ್ರೆ ನಾವು ಮನೇಲಿ ಕೂತ್ಕೊಂಡೆ ಆ ಬಿ
ಹಾಂ.
ಏನಾರ ಗಂಜಿ ಚಟ್ನಿ ಏನಾದ್ರು ಮಾಡಿ ಊಟ ಮಾಡಿ ಸುಮ್ಮನೆ ಇರ್ತೀವಿ.
ಚಟ್ನಿ ಎಲ್ಲ ಊಟ ಮಾಡೆಲ್ಲ ಮಾಡ್ಕೊಂಡು ಹೋಗುದು ನಾವು.
ನಮ್ಮ ನೀವು
ಮಳೆಗಾಲ ನಮಗೆ ಕೆಲಸ ಇಲ್ಲ, ಏನಿಲ್ಲ, ಮನೇಲೆ ಕೂತ್ಕೋದು.
ಹ್ಞೂ.
ಬೇಸಿಗೆ ಕಾಲದಲ್ಲಿ ಯಾರು ಕರೆದ್ರೆ ಅಲ್ಲೇ ಅಷ್ಟೇ ಹೋಗೋದು. ಅವತ್ತವತ್ತು ಹೋಗೋದು, ಅವತ್ತವತ್ತು ಹೊಟ್ಟೆ ಪಾಡ ಮಾಡೋದು. ಈ ದಿನ ಅಂತ ಖಾಯಂ ಕೆಲಸ ನಮಗೆ ಇಲ್ಲ ಇಲ್ಲಿ.
ಈಗ ಮೀನು ಬಿಟ್ಟು ಬೇರೆ ಏನು ಕೆಲಸ ಮಾಡ್ತೀರಿ ನೀವು? ಮೀನು ಹಿಡಿದು?
ಬೇರೆ ಏನು ಕೂಲಿ ಕೆಲಸ ಸಿಕ್ಕಿದಾಗೆ ಮಾಡೋದು.
ಹಾಂ.
ಯಾರಾದ್ರೂ ಕರೆದ್ರೆ ಕೆಲಸ ಬನ್ನಿ ಅಂದ್ರೆ
ಕೂಲಿ ಕೆಲಸ ಮಾಡೋದು
ಹ್ಞೂ
ತೋಟದ ಕೆಲಸ ಅಥವಾ ಇಟ್ಟಿಗೆ ಕೆಲಸ, ಗೌಂಡಿ ಕೆಲಸ, ಬಳೆ ಕಟ್ಟೋದು, ಎಲ್ಲ ಕೆಲಸ ಮಾಡ್ತೀವಿ ನಾವು.
ಬಲಿ ಕಟ್ಟೋದು, ಬಲಿ ಬಲಿ ಏನಾದ್ರು ಬಲಿ ಕಟ್ಟಿ ಏನಾದ್ರು ವ್ಯಾಪಾರ ಮಾಡೋದು, ಅದೇ ನಮ್ದು ಕೆಲಸ.
ಸರ್ ನಿಮಗೆ ಸರ್ ನಿಮಗೆ ಬಲಿ ಬೇಕಿದ್ರೆ ನಮ್ಮ ಹತ್ರ ನಾವು ಹೊಸ ಕಟ್ಟಿದ್ದೇವೆ.
ಹ್ಞೂ.
ಆ ಬಳೆ ಬಿಟ್ಟು ಮತ್ತೆ ನಮ್ಮ ಕೂಲಿ ಕೆಲಸ ಬಿಟ್ಟು ಬೇರೆ ದಂಧೆ ಏನಿಲ್ಲ ನಮಗೆ. ಜಮೀನಿಲ್ಲ, ಮನೆ ಇಲ್ಲ ಊರಲ್ಲಿ, ಹಿಂಗೆ ಬಿಟ್ಟು ಬಂದ್ರೆ ನಾವು ಪರದೇಶಿ ನಾವುಗಳು ಮನುಷ್ಯಗಳು.
ಇಲ್ಲಿ ಬಂದು ಎಷ್ಟು ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ಈಗ?
ಮೂವತ್ತು ವರ್ಷ ಆಯ್ತು.
ಇಲ್ಲಿ ಬಂದು ಮೂವತ್ತು ಮೂವತ್ತೈದು ಮೂವತ್ತೈದು ವರ್ಷ ಆಯ್ತು ಸಾಮಾನ್ಯ.
ಹಾಂ ಹಾಂ.
ನಾವೆಲ್ಲ ಹುಟ್ಟಿ ಬೆಳೆದು ಇಲ್ಲಿ ನಾವು.
ಇಲ್ಲೇ.
ನಮ್ಮ ಮಕ್ಕಳು ಇಲ್ಲೇ ಶಾಲೆ ಓದಿದ್ರು, ಇಲ್ಲೇ. ಈ ಈ ಹುಡುಗಿನ ಬೈಂದೂರು ಹಾಸ್ಟೆಲಲ್ಲಿ, ನಮ್ಮ ಭೂಮಿಯಲ್ಲಿ, ಅಲ್ಲಿ ಇಲ್ಲಿ ಇಲ್ಲೇ ಕಸ್ ಕಸ್ ಕಲ್ತಿದ್ದು ಇವರೆಲ್ಲ.
ಹಾಂ
government ಕಾಲೇಜಿಗೆ ಹೋಗಿದ್ದು kundapura.
ಹಾಂ ಹಾಂ.
ಹಾ,
ಅಲ್ಲಿ ಒಂದು ಗಾಢ ಭಾಡೆ ಉಂಟು ಅರುಣ್ ಕುಮಾರ್. ಹಾಂ, ಇವರು
ಈ ಈ ಹುಡುಗ ಎಲ್ಲ ಇವರೆಲ್ಲ ಶಾಲೆ ಇಲ್ಲಿ ಓದೋರು.
ಹ್ಞೂ
ನಾವು ಇಲ್ಲೇ ಶಾಲೆ ಕಲ್ತಿದ್ದು, ಆ ಹುಡುಗಿ ಇಲ್ಲೇ ಶಾಲೆ ಕಲ್ತಿದ್ದು.
ಹ್ಞೂ.
ಅವರೆಲ್ಲ ಡಿಗ್ರಿ ಮಾಡಿದ್ದಾರೆ.
ಯಾರು?
ಡಿಗ್ರಿ ಮಾಡಿ ಎಂತ ಕೆಲಸ ಇಲ್ಲ, ಏನಿಲ್ಲ.
ಯಜಮಾನ್ರ, ನಮಗೆ ಬೇರೆ ಅಂತ ಬೇಡ, ನಮಗೆ
ಬಿಡು.
ಮಾಸ್ಕ್ ಸೂರಿ
ನಿಮ್ಮಿಂದ ಒಂದು ಉಡುಪಿದವರು, ಮಂಗಳೂರದವರು, kundapura ದವರು ದವ್ರು ಸ್ವಲ್ಪ ಸಹಾಯ ಮಾಡಿದ್ರೆ ಸಾಕು ನಮಗೆ.
ಹ್ಞೂ. ಓ,
ನಮಗೆ ಒಂದು government ಒಂದು ಮನೆ ಮನೆ ಕಟ್ಟಿ ಮಾಡಿ
ಮಳೆಯಲ್ಲಿ ಒಂದ್ ತಿಂಗಳಿಗೆ ಏನಿಲ್ಲ.
ಐಶ್ವರ್ಯ, ಏ ಐಶ್ವರ್ಯ,
ಕೊಡಿ.
ಮುಖ ಮುಚ್ಚು.
ಯಾವ
ಮುಖ ಮುಚ್ಚಬೇಡಿ. ನಿಮ್ಗೆ ಅಲ್ಲಿ ಗಂಡು ನೋಡೋದಲ್ಲ ಅದು.
ಬಿಡಿ ಬಿಡು. ಹಾಂ.
ನಿಮ್ ಗಂಡು ನೋಡೋದ್ರೆ ಮುಖ ಮುಚ್ಚಲ್ಲ.
ಅದೊಂದು ಶಾಲೆ ಹೋಗೋದು, ಅದು ನಾಳೆ ಒಂದು ಫೀಸ್ ಕಟ್ಲಿಕ್ಕೆ ಉಂಟು ಅವ್ರಿಗೂ.
ಹ್ಞೂ ಹ್ಞೂ
ಫೀಸ್ ಕಟ್ಲಿಕ್ಕೆ ದುಡ್ಡಿಲ್ಲ, ಹಿಂದೆ ಮುಂದೆ ನೋಡ್ತಿದ್ವಿ ನಾವು.
ಯೂಟ್ಯೂಬ್ ಹೆಸರು ಅಂತ ಹೇಳಿದ್ರೆ
ಅದು
ಸಾರ್ ಬರ ಇಲ್ಲ, ಸಾರ್ ಸಾರ್ ಬರ ಇಲ್ಲ
ಡೆವನ್.
ಬಿಳಿ ಸಾರು, ಅನ್ನಕ್ಕೆ ಬಿಳಿ ಸಾರು.
ಅನ್ನಕ್ಕೆ.
ಇದು ಮಗಳು, ನಮ್ಮ ದೊಡ್ಡಮ್ಮ ಇವಳು, ಅದು ಸೊಸೆ.
ಹ್ಞೂ ಹ್ಞೂ
ನಮ್ಗಡೆ ಸಾರಿಲ್ಲ, ಚಟ್ನಿ ಉಂಟು.
ಬಸ್ರಿ
ಎಂತ ಮಾಡೋದು ಸ್ವಾಮಿ,
ಸಣ್ಣ ಸಣ್ಣ ಮೀನು ಇದು.
ಇದೇ ಉಂಟು ಸ್ವಾಮಿ. ನಮಗೆ ಒಂದು ಮನೆ ಮಠ ಅಂದರೆ ಕೊಡಿ ಸ್ವಾಮಿ, ಇಲ್ಲಿ ಜಾಗ ಇಲ್ಲ, ಏನಿಲ್ಲ. ನಾವೆಲ್ಲ ಬಡವರ ಮನುಷ್ಯರು, ಬಹಳ ವರ್ಷದಿಂದ ಇಲ್ಲಿ ಬರ್ತಾ ಇದ್ವಿ ನಾವು.
ಎಲ್ಲ ನೀರು ನೋಡಿ, ಎಲ್ಲ ನೀರು, ಒಳಗೆಲ್ಲ ನೀರು.
ನೀರು ಗೀರು
ಇದೆಲ್ಲ ಇದು ಇದು ಇದ್ರಲ್ಲೆಲ್ಲ ಮಕ್ಕಳ ಮರಿ ಎಲ್ಲ ಮಲಗುದು.
ಹ್ಞೂ.
ಕಾಳುಗಳು ತಂದು ಮನೆ ಮಾಡಿದ್ವಿ ನಾವು.
ಇದೆಲ್ಲ ನೀರೇ, ಒಂದ್ ಜರಿ ಕೂಡ ಇಲ್ಲ, ಕೆಲಸ ಇಲ್ಲ.
ಸರಿ, ನಿಮ್ಮಿಂದ ಒಂದು kundapura ಸರ್ಕಾರದಿಂದ ನಮಗೆ ಒಂದು ಒಂದು ಮನೆ ಮನೆ ಮಾಡಿ ಕೊಟ್ಟರೆ ಸಾಕು ನಮಗೆ. ಅದೇ ನಮ್ದು ಬೇಡಿಕೆ, ಬೇರೆ ಅಂತಿಲ್ಲ. ನಮಗೆ ಮನೆ ಇಲ್ಲ, ಅಸ್ತಿ ಇಲ್ಲ, ಏನಿಲ್ಲ.
ನಮ್ ಗಂಡಗ ಆರಾಮಿಲ್ಲ, ನಮ್ಗ ಆರಾಮಿಲ್ಲ, ನಮ್ಗೀಗ ಆರಾಮಿಲ್ಲ. ಐದು ವರ್ಷ ಆಯ್ತು ಈಗ.
ಅವ್ರು ಮೊದಲನೇ ಮೊದಲನೇ ಅವ್ರಿಗೆ ಆರಾಮಿಲ್ಲ, ನಮಗೆ ಕೈ ಕಾಲು ನೋವು, ಸೊಂಟ ನೋವು, ಹೀಗೆಲ್ಲ ಪರಿಸ್ಥಿತಿ ಉಂಟು. ಮನೆಯವರು ಮನೆಯಲ್ಲಿ ದುಡಿಯೋರು ಯಾರು ಇಲ್ಲ.
ಹಾ.
तुम्हाला सांग आता काय महिना पगार काय सांग.
ಇದೆಂತ ಇದು ವಿಷಯ
ನಿಮಗೆ ಒಂದು ಸಮಸ್ಯೆ ಮಾಡೋದು ಅವರು, ಇವರು ಸೊಸೆ ಅವರು.
ಹಲೋ.
ಹಾಂ.
ಬೆಂಕಿ ಉರಿದಿಲ್ಲ ನಾ ಕಟ್ಗಿ ಸೌದೆ ಎಲ್ಲ ನೀರು.
ಹ್ಞೂ
ಅಲ್ಲಿ ಅಲ್ಲಿ ಹೋದ್ರೆ ಸ್ವಾಮಿ ಅಲ್ಲಿ ಎಂತ ಮಾಡು ಸ್ವಾಮಿ, ಬಡವರು ಕಷ್ಟ, ಸಾಯಂಕಾಲ ಉಪವಾಸ ಕಷ್ಟ, ತಿಂಗಣಿ ಇಲ್ಲ.
ಹಾಂ ಹ್ಞೂ ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ನೀವೀಗ?
ಇಲ್ಲಿ ಬಂದು ಮೂವತ್ತು ವರ್ಷ ಆಯಿತು.
ಮೂವತ್ತು ವರ್ಷ ಆಯಿತಾ?
ಹೌದು.
ಮೊದಲು ಎಲ್ಲಿ ಇದ್ದಿದ್ರಿ?
ಮೊದಲು ಇಲ್ಲಿ ಮುಳ್ಳೆಕಟ್ಟೆ ಅಲ್ಲಿ ಇದ್ದೀವಿ.
ಹಾಂ ಹಾಂ. ನಿಮ್ಮದು ಹುಟ್ಟೂರು ಯಾವುದು?
ಹುಟ್ಟೂರೇ ಮುಂಡಗೋಡ.
ಮುಂಡಗೋಡು.
ಹೌದು
ಅಲ್ಲಿ ಅಲ್ಲಿಂದ ಬಂದು ಮೂವತ್ತು ವರ್ಷ ಆಯಿತು.
ಹೌದು.
ಹ್ಞೂ ಹ್ಞೂ
ಗಿಡ ಎಲ್ಲ ಎಷ್ಟು ದೊಡ್ಡದಾಯ್ತು, ತೆಂಗಿನ ಗಿಡ, ಮಾ ಅಡಿಕೆ ಗಿಡ, ತೋಟ ಆಯ್ತು ನಮ್ದು ಇಲ್ಲಿ.
ಹ್ಞೂ ಹ್ಞೂ ಓಹೋ.
ಸುಮಾರು ವರ್ಷ ಆಯ್ತು ಬಂದು.
ಹ್ಞೂ.
ಹ್ಮ್
ಶಾಲೆ ಎಲ್ಲ ಇಲ್ಲೇ ಕಲ್ತಿದ್ದು kundapura ದಲ್ಲಿ, ಬೈಂದೂರಲ್ಲಿ ಶಾಲೆ ಎಲ್ಲ ಕಲ್ತಿದ್ದು ನಾವು.
ಶಾಲೆ ಎಲ್ಲ ಇಲ್ಲೇ ಕಲ್ತಿದ್ ಮಕ್ಕಳೆಲ್ಲ.
ಹೌದಾ?
ಹ್ಮ್ ಎಜುಕೇಶನ್ ಎಲ್ಲ ಇಲ್ಲೇ ಆಗಿದ್ದು, ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ.
ಹ್ಞೂ ಹ್ಞೂ
ಮದುವೆ ಕೂಡ ಇಲ್ಲಿ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಮದುವೆ ಕಾರ್ಯಕ್ರಮ ಏನಿದೆ ಮಗಳು
ಮೊನ್ನೆ ಒಂದು ಏನಿದ್ರು ಇಲ್ಲೇ.
ಇಲ್ಲಿ ಬಂದು ಉಳಿದಿದ್ದೀವಿ. ಮಳೆಗಾಲ ಸರ್ಕಾರ ಸ್ವಲ್ಪ ಸಹಾಯ ಮಾಡಿ ನಮಗೆ, ಏನಾದ್ರು ನಿಮ್ಮಿಂದ ಸ್ವಲ್ಪ ದಯೆ ಮಾಡಬೇಕು.
ಬನ್ನಿ ಬನ್ನಿ. ಆರು ವರ್ಷ ಆಯ್ತು ನಮ್ ಗಂಡ ಹಂಗ.
ಹ್ಞೂ.
ಬರೀ ಆರ್ಪಡ್ ಬಿದ್ದಿರಿ ನೀವು. ಮಕ್ಕಳೆಲ್ಲ ಕೆಲ್ಸಕ್ಕ ಕೆಲ್ಸ ನೋಡ್ತಾ ಇದ್ದಾರೆ, ಕೆಲ್ಸ ಇಲ್ಲ ಎಂತ ಇಲ್ಲ.
ಹೌದಾ?
ಹಾ.
ಹಾಂ.